ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Crick Information in Kannada. ಸ್ನೇಹಿತರೆ, ನೆನ್ನೆ ನೀವು ಮ್ಯಾಚ್ ನೋಡ್ಕೊಂಡು ಬಂದಿರ್ತೀರಿ, ಅಫ್ಕೋರ್ಸ್ ನೋಡ್ಕೊಂಡು ಬಂದಿರ್ತೀರಿ. ಯಾವ್ಯಾವುದು ಅಂದರೆ CSK versus KKR. KKR ಪಂದ್ಯದಲ್ಲಿ ಏನಾಯಿತು CSK versus KKR ಪಂದ್ಯದಲ್ಲಿ ಅಂತ ನೋಡ್ಕೊಂಡು ಹೋಗೋಣ ಬನ್ನಿ. ನಿಮ್ಮೆಲ್ಲರಿಗೂ ರಿಸಲ್ಟ್ ಗೊತ್ತೇ ಇರುತ್ತೆ. KKR ಮೊದಲು ಬ್ಯಾಟ್ ಮಾಡ್ತಾರೆ. ಆ್ಯಕ್ಚುಲಿ CSKಗೆ ಟಾಸ್ ಬಿದ್ದಿರುತ್ತೆ, ಮೊದಲು ಬೌಲಿಂಗನ್ನು ಮಾಡ್ತೀವಿ ಅಂತ ಆಯ್ಕೆ ಮಾಡ್ಕೊಳ್ತಾರೆ CSK ಅವರು. ಯಾಕಪ್ಪ ಅಂದರೆ ಅವರ ಗ್ರೌಂಡಲ್ಲೇ ನಡೆಯುತ್ತಿರೋದ್ರಿಂದ, ಯಾಕಂದರೆ ಚೆಪಾಕ್ ಸ್ಟೇಡಿಯಂ, MA Chidambaram ಸ್ಟೇಡಿಯಮ್ಮಲ್ಲಿ ನಡೀತಾ ಇರೋದ್ರಿಂದ ಅವರಿಗೆ ಗೊತ್ತಿರುತ್ತೆ ನಮ್ಮ ಸ್ಟೇಡಿಯಂನ ಪಿಚ್ ಯಾವ ರೀತಿ ಇರುತ್ತೆ ಅಂತ. ಅದಕ್ಕೆ ಅವರು ಬೌಲಿಂಗನ್ನು ಆಯ್ಕೆ ಮಾಡ್ಕೊಳ್ತಾರೆ. ಬೌಲಿಂಗ್ ಆಯ್ಕೆ ಮಾಡಿಕೊಂಡಂತಹ CSK KKRನ ಬ್ಯಾಟಿಂಗ್ಗೆ ಆಹ್ವಾನಿಸ್ತಾರೆ. ಎಂದಿನಂತೆ ಸಾಲ್ಟು ಮತ್ತು ಇವರು ಸುನಿಲ್ ನರೈನ್ ಅವರು ಕ್ರೀಸ್ಗೆ ಬರ್ತಾರೆ. ಸುನಿಲ್ ನರೈನ್ ಅವರು ಎಂದಿನಂತೆ ಅವರು ಆಕ್ರಮಣಕಾರಿ ಆಟವನ್ನೇ ಆಡಲಿಕ್ಕೆ ಹೋಗ್ತಾರೆ. ಯಾವ ಬಾಲು ಕೂಡ ಅವರಿಗೆ ಕನೆಕ್ಟ್ ಆಗ್ತಾ ಇರಲ್ಲ. ಸ್ನೇಹಿತರೆ, ಇಲ್ಲಿ ಚೆನ್ನೈ ತಂಡ KKR ಅಂತ ಓಡೋ ಕುದುರೆಯನ್ನು ಕಟ್ಟಾಕಿದೆ ಅಂತಲೇ ಹೇಳ್ಬೋದು. ಯಾಕಂದರೆ 137 ರನ್ಗೆ ಆಲ್ಔಟ್ ಮಾಡಿದೆ ಅಂದರೆ ತಮಾಷೆ ಅಲ್ಲ. ಮತ್ತು 137 ರನ್ನ ಹೊಡೆಯಲಿಕ್ಕೆ ಇವರು 18ನೇ ಓವರ್ ತನಕ ತಗೊಂಡ್ರು, ಅದು ಬೇರೆ ವಿಷಯ ಬಿಡಿ. ಆದರೆ ಓಡೋ ಕುದುರೆ KKRನ್ನು ಕಟ್ಟಾಕಿದ್ದು ತುಂಬ ದೊಡ್ಡ ವಿಷಯ. ಸ್ನೇಹಿತರೆ, ಮೊದಲು ಸುನಿಲ್ ನರೈನ್ ಅವರು ಬರ್ತಾರೆ, ಆಕ್ರಮಣಕಾರಿ ಆಟ ಆಡಲಿಕ್ಕೆ ಹೋಗ್ತಾರೆ. ಆದರೆ ಯಾವ ಬ್ಯಾಟಿಗೆ ಕನೆಕ್ಟ್ ಆಗ್ತಾ ಇರಲ್ಲ. ಯಾಕಪ್ಪ ಅಂದರೆ ಚೆನ್ನೈ ಪಿಚ್ ಆಗಿದೆ, ಸ್ಲೋ ಪಿಚ್, ಸ್ಪಿನ್ಗೆ ಯೂಸ್ಫುಲ್ ಆದಂಥ ಪಿಚ್. ಸೊ ಆ ಒಂದು ಕಾರಣಕ್ಕಾಗಿ ಅಷ್ಟು ಕನೆಕ್ಟ್ ಆಗಲಿಲ್ಲ. ಮತ್ತು ಚೆನ್ನೈನ ಬೌಲಿಂಗ್ನ ಬಿಗುದಾಳಿ ಕೂಡ ಅಷ್ಟೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತುಷಾರ್ ದೇಶಪಾಂಡೆ ಆಗಿರ್ಬೋದು, ಸ್ಪಿನ್ ಮಾಂತ್ರಿಕರಾದಂತಹ ಇನ್ನೂ ಅನೇಕರಿದ್ದಾರೆ, ಅವರೆಲ್ಲ ಚೆನ್ನಾಗಿ ಕಟ್ಟಾಕಿದ್ರು. ಮತ್ತು ಸಾಲ್ಟ್ ಅವರು ಮೊದಲನೇ ಬಾಲ್ಗೆ ಔಟ್ ಆಗ್ತಾರೆ. ಮತ್ತು ಇವರು ಸುನಿಲ್ ನರೈನ್ ಅವರು 20 ಬಾಲ್ಗೆ 27ನ್ನು ಹೊಡೆದು ಔಟ್ ಆಗ್ತಾರೆ. ವೆಂಕಟೇಶ್ ಅಯ್ಯರ್ ಅವರು ಕೂಡ ಸರಿಯಾಗಿ ಆಡೋದಿಲ್ಲ. ಈ ಥರ ಎಲ್ಲ ಇದ್ದ ಮೇಲೆ ರಸೆಲ್ ಅವರು ಬರ್ತಾರೆ. ರಸೆಲ್ ಅವ್ರನ್ನೂ ಕೂಡ ತುಂಬ ಚೆನ್ನಾಗಿ ಕಟ್ಟಾಕಿದ್ದು CSK. ಯಾಕೆ ಗೊತ್ತಾ? 10 ಬಾಲ್ ಆಡಿ 10 ರನ್ ಹೊಡೆದಿದ್ದಾರೆ ರಸೆಲ್. ಆ್ಯಕ್ಚುಲಿ ರಸೆಲ್ 10 ಬಾಲ್ಗೆ 10 ರನ್ ಹೊಡೆಯೋರಲ್ಲ, 10 ಬಾಲ್ಗೆ 30, 35 ರನ್ ಹೊಡೆಯೋರು. ಆದರೆ 10 ರನ್ಗಳಿಗೆ ಕಟ್ಟಾಕಿರೋದು ನಿಜಕ್ಕೂ ಹ್ಯಾಟ್ಸ್ ಆಫನ್ನು ಹೇಳಲೇಬೇಕು. ಮತ್ತು ರಿಂಕು ಸಿಂಗ್, ಅಂತಹ ರಿಂಕು ಸಿಂಗ್ ಕೂಡ ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತಲೇ ಹೆಸರು ಪಡೆದಿದ್ದಾರೆ. ಡೆತ್ ಓವರ್ ಸ್ಪೆಷಲಿಸ್ಟ್ ರಿಂಕು ಸಿಂಗ್ ಕೂಡ ತುಂಬ ತಿಣಿಕಾಡ್ತಾರೆ. ಅವರು ಕೂಡ 14 ಬಾಲ್ಗೆ 10 ಹೊಡೆದಿದ್ದಾರೆ ನೋಡಿ. ಬಾಲೇ ಜಾಸ್ತಿ ಆಡಿ ರನ್ ಕಡಿಮೆ ಹೊಡೆದಿದ್ದಾರೆ. ಮತ್ತು ಲಾಸ್ಟಲ್ಲಿ ಆಕ್ಸಿಲರೇಟ್ ಮಾಡಬೇಕು ಅಂತ ನಿಧಾನಕ್ಕೆ ಆಡ್ತಿದ್ರೋ ಏನೋ ಗೊತ್ತಿಲ್ಲ, ಆದರೆ ಲಾಸ್ಟಲ್ಲಿ ಆಕ್ಸಿಲರೇಟ್ ಮಾಡೋಕ್ಕಾಗ್ದಿರ ವಿಕೆಟ್ ಒಪ್ಪಿಸಿ ಮನೆ ಕಡೆ ಹೋಗ್ತಾರೆ. ಮನೆ ಕಡೆ ಅಂದರೆ ಪೆವಿಲಿಯನ್ ಸೇರ್ತಾರೆ ಸ್ನೇಹಿತರೆ. ಮತ್ತು ರಮಣದೀಪ್ ಸಿಂಗ್ ಮತ್ತು ಇನ್ನೂ ಅನೇಕ ಬ್ಯಾಟ್ಸ್ಮನ್ ಕೂಡ ಅದೇ ರೀತಿಯಾಗಿ ವಿಕೆಟ್ ಒಪ್ಪಿಸ್ತಾರೆ. ಮತ್ತು ಶ್ರೇಯಸ್ ಅಯ್ಯರ್ ಅವರು ಕೂಡ, ನನಗೆ ಶ್ರೇಯಸ್ ಅಯ್ಯರ್ ಅವರು ಇನ್ನೂ ಸ್ವಲ್ಪ ಆಕ್ಸಿಲರೇಟ್ ಮಾಡಿ ಒಂದು 155 ಈ ರೀತಿಯಾಗೆಲ್ಲ ಸ್ಟ್ರೈಕ್ ತಂದು ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಅಂದರೆ ಸ್ಕೋರನ್ನು ಮಾಡ್ತಾರೆ ಅಂತ. ಆದರೆ ಯಾವುದೇ ತರಹದ ಇಂಟೆಂಟ್ ಕಾಣಲೇ ಇಲ್ಲ. ಕೊನೆಗೆ ಶ್ರೇಯಸ್ ಅಯ್ಯರ್ ಅವರು ಕೂಡ ಸಿಕ್ಸ್ ಹೊಡಿಲಿಕ್ಕೆ ಹೋಗಿ ಔಟ್ ಆಗ್ತಾರೆ ಸ್ನೇಹಿತರೆ. ಮತ್ತು ಲಾಸ್ಟಲ್ಲಿ ಮಿಚೆಲ್ ಸ್ಟಾರ್ಕ್ ಅವರು ಕೂಡ ಸಿಕ್ಸ್ ಹೊಡಿಲಿಕ್ಕೆ ಹೋಗಿ ಔಟ್ ಆಗ್ತಾರೆ. ಈ ರೀತಿಯಾಗಿ ಆಲ್ ಔಟ್ ಆಗಲಿಲ್ಲ, 9 ವಿಕೆಟನ್ನು ಕಳ್ಕೊಳ್ತು KKR ತಂಡ. ಸ್ನೇಹಿತರೆ, ನಮ್ಮ RCB ಇದನ್ನು ನೋಡಿ ತುಂಬಾ ಕಲಿಯೋದಿದೆ. ಅಂತಹ ಬಲಿಷ್ಠ KKRನೇ ಯಾವ ರೀತಿಯಾಗಿ ಕಟ್ಟಾಕಿಬಿಟ್ರು ನೋಡಿ. ಇಲ್ಲಿ ಬೌಲರ್ಗಳು ಸರಿ ಇಲ್ಲ, ಬ್ಯಾಟ್ಸ್ಮನ್ಗಳು ಸರಿ ಇಲ್ಲ ನಮ್ಮ RCB ಕಡೆ. 183 ರನ್ನು ಹೊಡಿದ್ರೆ ಚೇಸ್ ಮಾಡಲ್ಲ, 183 ರನ್ ಡಿಫೆಂಡ್ ಮಾಡ್ಕೊಳ್ಳಲ್ಲ. ಏನು ಮಾಡೋದು ಇಂಥವ್ರಿಗೆ? ಇದೇ RCBಯ ಹಣೆ ಬರ ಆಗಿದೆ. ಮತ್ತು ಚೆನ್ನೈ ಎಂದಿನಂತೆ ಬಂತು. ಯಾರ್ಯಾರು ಬರ್ತಾರೆ ಗೊತ್ತಲ್ಲ, ಸ್ಟಾರ್ಟಿಂಗೇ ಬಂದವರು ಅಷ್ಟು ಚೆನ್ನಾಗೇನು ಕಾಣಲಿಲ್ಲ. ಅವರು ಕೂಡ ಸ್ವಲ್ಪ ಮಟ್ಟಿಗೆ ಏನೋ ಸ್ಟ್ರಗಲ್ ಮಾಡಿದರೂ ಕೂಡ ನಿಧಾನಕ್ಕೂ ನಿಧಾನಕ್ಕೆ ಆಡಿದ್ರು. ಮತ್ತು ನಮ್ಮ ಅಪ್ಪಟ ಕನ್ನಡಿಗ ರಚಿನ್ ರವೀಂದ್ರ ಕೂಡ 7 ಬಾಲ್ಗೆ 15 ರನ್ ಹೊಡೆದು ಔಟ್ ಆದರು. ಮತ್ತು ನಮ್ಮ ಶಿವಮ್ ದುಬೆ ಗೊತ್ತಲ್ಲ, RCBಲಿದ್ದರು, ex RCB players, ಅವರು ಕೂಡ 25 ರನ್ನನ್ನು ಹೊಡೆದ್ರು, 3 ಸಿಕ್ಸು ಹೀಗೆಲ್ಲ ಹೊಡೆದ್ರು, ಚೆನ್ನಾಗಿ ಆಡಿದ್ರು. ಮತ್ತು ಲಾಸ್ಟಲ್ಲಿ ನನಗೆ ಇವತ್ತು ಇಷ್ಟವಾದಂತಹ ಆಟ ಯಾರ್ದು ಅಂದರೆ ಗಾಯಕ್ವಾಡ್, ಋತುರಾಜ್ ಗಾಯಕ್ವಾಡ್ ಅವರ ಆಟ ಚೆನ್ನಾಗಿ ಇಷ್ಟ ಆಯಿತು. ಯಾಕಪ್ಪ ಅಂತಂದರೆ ಅವರು ನಾಯಕನಾಗಿದ್ದಾರೆ, ನಾಯಕನ ಆಟ ಯಾವತ್ತೂ ಆಡೇ ಇಲ್ಲ. ಆ ರೀತಿಯಾಗಿ ನಮ್ಮ ನೋಡಿ ಯಾರ್ದು ನಮ್ಮ ಪಾಪ್ ಡೂಪ್ಲೆಸಿ ಇದ್ದಾರಲ್ಲ, ಅವರು ಕೂಡ ವೇಸ್ಟ್ ಆಗಿಬಿಟ್ಟಿದ್ದಾರೆ. ಅವರು ಕೂಡ ಚೆನ್ನೈಯಲ್ಲಿದ್ದವ್ರೆ, ಈಗ ಯಾಕೋ ಆಡ್ತಾನೇ ಇಲ್ಲ. ಚೆನ್ನೈ ಕಡೆಯಿಂದ ಬಂದವರು ಎಲ್ಲ ಅಷ್ಟೇ. ನಮ್ಮ RCB ಹಣೆ ಬರ ಹೆಂಗೆ ಅಂದರೆ, RCBಲಿದ್ದಾಗ ಚೆನ್ನಾಗಿ ಆಡಲ್ಲ, RCB ಬಿಟ್ಟು ಬೇರೆ ಕಡೆ ಹೋದರೆ ಸೂಪರಾಗಿ ಆಡ್ತಾರೆ. ಅದೇನೋ ಗೊತ್ತಿಲ್ಲ ಸ್ನೇಹಿತರೆ. ಅದೇನೇ ಆಗಲಿ, 137 ರನ್ನನ್ನು ಚೆನ್ನೈ ತಂಡ 17.5 ಓವರ್ಗಳಲ್ಲಿ ಚೇಸ್ ಮಾಡಿದೆ. ಓಡೋ ಕುದುರೆಯನ್ನು ಕಟ್ಟಾಕಿದೆ. ಇವರು ಕೂಡ 2 ಮ್ಯಾಚ್ ಕಂಟಿನ್ಯೂ ಸೋತಿದ್ರು. ಒಂದು ವೇಳೆ ಇವತ್ತು ಕೂಡ ಸೋತಿದ್ರೆ ಹ್ಯಾಟ್ರಿಕ್ ಸೋಲಾಗಿ ಬಿಡೋದು. ಹ್ಯಾಟ್ರಿಕ್ ಸೋಲಿನಿಂದ ತಪ್ಪಿಸ್ಕೊಂಡಿದ್ದಾರೆ. ಹ್ಯಾಟ್ರಿಕ್ ಸೋಲೋಕ್ಕೆ ಅದೇ ನಮ್ಮ RCB ಅನ್ಕೊಂಬಿಟ್ರ? RCB ಅವರು ಎಷ್ಟು ಸೋತರೂ ಕೂಡ ಅವ್ರ ಫ್ಯಾನ್ ಆದ ನಾವುಗಳು ಮಾತ್ರ ಹೇಳ್ತಲೇ ಇರ್ತೀವಿ, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ. ಮೋಸ್ಟ್ಲಿ ಅದಕ್ಕೆ ಅವ್ರು ಆಡಲ್ವೋ ಏನೋ. ಫ್ಯಾನ್ಸ್ಗಳು RCB ವಿರುದ್ಧ ತಿರುಗಿ ಬೀಳಬೇಕು. ಯಾಕೆ ಮ್ಯಾಕ್ಸ್ವೆಲ್ ಅವರು 5 ಮ್ಯಾಚಿಂದ ಅಟ್ರ ಫ್ಲಾಪ್ ಆದರೂ ಕೂಡ ಅವ್ರನ್ನ ಆಡಿಸ್ತಲೇ ಇದ್ದಾರೆ. ಫಾಫ್ ಡುಪ್ಲೆಸಿಸ್ ಅವರು ಏನು ಪ್ರದರ್ಶನ ತೋರಿದ್ದಾರೆ? ಪ್ರದರ್ಶನವನ್ನೇ ತೋರಿಲ್ಲ. ನಮ್ಮ ಕಿಂಗ್ ಕೊಹ್ಲಿ ಅವರನ್ನು ಬಿಟ್ಟರೆ ಇನ್ಯಾರೂ ಕೂಡ RCB ಕಡೆ ಆಡ್ತಾ ಇಲ್ಲ. ಏನು ಮಾಡೋದು? DK ಸ್ವಲ್ಪ ಆಡ್ತಾರೆ, DK ಅವರೊಬ್ಬರೇ. ಅನುಜ್ ರಾವತ್ನ ಹೇಳ್ಬಿಡಿ ಮತ್ತೆ. ಅನುಜ್ ರಾವತ್ ಅವರು 21 ಬಾಲಿಗೆ 11 ರನ್ ಹೊಡೆದವರು. ಅದು ಯಾಕೆ ಹಂಗೆ ಆಡ್ತಾರೋ ಏನೋ ಗೊತ್ತಿಲ್ಲ. 21 ಬಾಲ್ಗೆ 11 ರನ್ ಹೊಡೆದವರು. ಈ T20ನೇ ಅಷ್ಟು ಒನ್ ಡೇ ಮ್ಯಾಚಲ್ಲಿ ಆಡ್ದಂಗೆ ಆಡ್ಲಿಕ್ಕಾಗಲ್ಲ. ಸುನಿಲ್ ನರೈನ್ ಇದಕ್ಕೆ ಫಾರ್ ಎ ಬೆಸ್ಟ್ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಅವರು ಬೌಲಿಂಗು ಮಾಡ್ತಾರೆ, ಬ್ಯಾಟಿಂಗ್ ಅಷ್ಟು ಗೊತ್ತಿಲ್ಲ ಅಂದರೂ ಕೂಡ ಬೀಸೋದಂತೂ ಸಖತ್ತಾಗೆ ಗೊತ್ತು. ಸಿಕ್ಸು ಫೋರ್ಗಳನ್ನ ಹೊಡಿತಲೇ ಇರ್ತಾರೆ. ಅದರಿಂದ ಆ KKR ತಂಡಕ್ಕೆ ತುಂಬಾ ಯೂಸ್ಫುಲ್ ಅಂತೂ ಆಗಿದ್ದಾರೆ ನಮ್ಮ ಸುನಿಲ್ ನರೈನ್ ಅವರು. ಸ್ನೇಹಿತರೆ, ನಿಮಗೇನು ಅನಿಸುತ್ತೆ ಈ ಒಂದು ಇದ್ರ ಬಗ್ಗೆ? ಮತ್ತು ನಮ್ಮ RCBಗೆ ಏನಾದರೂ ಸಂದೇಶ ಕೊಡೋದಿದ್ರೆ ಇದೇ ಮುಖಾಂತರ ಕೊಟ್ಟುಬಿಡಿ. ಯಾಕಪ್ಪ ಅಂದರೆ ಇನ್ನು 11ನೇ ತಾರೀಕು ಮುಂಬೈ ಇಂಡಿಯನ್ಸ್ ವಿರುದ್ಧ ಮ್ಯಾಚ್ ಇದೆ. ಆ ಮ್ಯಾಚಲ್ಲಿ ನಮ್ಮ RCB ಯಾವ ರೀತಿ ಆಡ್ತಾರೋ ನನಗಂತೂ ಗೊತ್ತಿಲ್ಲ. ನಿಮ್ಗೇನು ಅನಿಸುತ್ತೋ ನನಗೂ ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿಬಿಡಿ. ಮತ್ತು ಅದು ಅಲ್ದಿರಾ ಅದು ಮುಂಬೈಯಲ್ಲೋ ಬೆಂಗಳೂರಲ್ಲೋ ನಡೀತಾ ಇದೆ, ಅದು ಗೊತ್ತಿಲ್ಲ ಎಲ್ಲಿ ನಡೀತಿದೆ ಅಂತ. ಪಕ್ಕ RCBಗೆ ತವರಲ್ಲಿ ನಡೆದ್ರೇನು ಬೇರೆ ಕಡೆ ನಡೆದ್ರೇನು ಇವರು ಸೋತೋದೇ ಅಲ್ಲ ಎರಡೂ ಕಡೆ. ಸೋಲಕ್ಕೆ ಬೆಂಗಳೂರಲ್ಲಿಗೆ ಸೋತ್ರೇನು ಬೇರೆ ಕಡೆ ಸೋತ್ರೇನು, ಹೌದಲ್ಲ? ಒಟ್ನಾಗ ಸೋಲ್ತಲೇ ಇದ್ದಾರಲ್ಲ ಇವರು, ಗೆಲ್ತಾ ಇಲ್ವಲ್ಲ. ಅದೊಂದು ನಮಗೆ ತುಂಬಾ ತಲೆನೋವಾಗಿದೆ, ಬಿಟ್ಟರೆ ಇನ್ನೇನಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ಇದು ವಿಡಿಯೋ ನೋಡಿ? ತಪ್ಪದೆ ಕಮೆಂಟ್ ಮಾಡಿ, ಮತ್ತು ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.